ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಆಕಾಶವಾಣಿಯ ನಮ್ಮ ಆತ್ಮೀಯ ಕೇಳುಗರಿಗೆಲ್ಲ ಗೌರಿ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಖ್ಯಾಂಶಗಳು. ನಾಡಿನಾದ್ಯಂತ ಇಂದು ಗೌರಿ ಗಣೇಶ ಹಬ್ಬದ ಸಂಭ್ರಮ, ಗಣ್ಯರ ಶುಭಾಶಯ. ಧಾರವಾಡ ಜಿಲ್ಲೆಯ ನೂರು ಸರ್ಕಾರಿ ಶಾಲೆ ಕಟ್ಟಡಗಳ ಪುನರ್ ನಿರ್ಮಾಣಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕ್ರಮ. ವಿಜಯಪುರ ಜಿಲ್ಲೆ ಇಂಡಿಯ ಸ್ವದೇಶಿ ತಳಿ ನಿಂಬೆಗೆ ಭೌಗೋಳಿಕ ಸೂಚ್ಯಂಕ ಮಾನ್ಯತೆ. ಕಟಗೇರಿ ದಾಸರು ಎಂದೇ ಪ್ರಸಿದ್ಧರಾಗಿದ್ದ ಪಂಡಿತ್ ಅನಂತಾಚಾರ್ಯ ಕಟಗೇರಿ ವಿಜಯಪುರದಲ್ಲಿ ನಿಧನ. ಈಗ ವಾರ್ತೆಗಳ ವಿವರ. ನಾಡಿನಾದ್ಯಂತ ಸ್ವರ್ಣಗೌರಿ ಪೂಜೆ ಹಾಗೂ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ಇಂದು ಗಣೇಶ ವಿಗ್ರಹ ಪ್ರತಿಷ್ಠಾಪನೆಗೆ ಭರದ ಸಿದ್ಧತೆಗಳನ್ನು ಮಳೆಯಲ್ಲೇ ಕೈಗೊಳ್ಳಲಾಗಿದೆ. ಇಂದು ಗಣೇಶ ವಿಗ್ರಹಗಳು ಮನೆಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿವೆ. ಮಣ್ಣಿನಿಂದ ತಯಾರಿಸಿದ ಪರಿಸರ ಸ್ನೇಹಿ ಗಣೇಶ ವಿಗ್ರಹಗಳನ್ನು ಮಾತ್ರ ಪೂಜಿಸುವಂತೆ, ಹಸಿರು ಪಟಾಕಿಗಳನ್ನು ಮಾತ್ರ ಬಳಸಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಪರಿಸರ ಕಾಳಜಿಯೊಂದಿಗೆ ಆಚರಿಸೋಣ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಮನವಿ ಮಾಡಿ ಹಬ್ಬದ ಶುಭಾಶಯ ಕೋರಿದ್ದಾರೆ. ಕೊಡಗು ಜಿಲ್ಲೆಯ ವಿವಿಧ ಶಾಲೆಗಳಲ್ಲಿ ಇಕೋ ಕ್ಲಬ್ ಹಾಗೂ ಕಾಲೇಜುಗಳಲ್ಲಿ ಎನ್ಎಸ್ಎಸ್ ವತಿಯಿಂದ ನಮ್ಮ ನಡೆ ಹಸಿರಿನೆಡೆಗೆ ಗೋ ಗ್ರೀನ್ ಅಭಿಯಾನದಡಿ ಗೌರಿ ಗಣೇಶೋತ್ಸವ ಹಬ್ಬದಾಚರಣೆ ಪರಿಸರ ಸ್ನೇಹಿಯಾಗಿರಲಿ ಎಂದು ಟಿಜಿ ಪ್ರೇಮ್ಕುಮಾರ್ ನೇತೃತ್ವದಲ್ಲಿ ಪ್ರಾತ್ಯಕ್ಷಿಕೆ ನಡೆಯಿತು. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲೆ ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ದೇವಾಲಯ ಹಾಗೂ ನಾರುಕಂತೆ ಮಠಕ್ಕೆ ಸುತ್ತಲಿನ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳ ಭಕ್ತರು ಭೇಟಿ ನೀಡಲಿರುವ ಹಿನ್ನೆಲೆ ಪ್ರವಾಸಿ ತಾಣಗಳಿಗೆ ಇಂದು ಪ್ರವಾಸಿಗರ ಭೇಟಿಯನ್ನು ನಿರ್ಬಂಧಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶಿಸಿದ್ದಾರೆ. ಕಳೆದ ಮೂವತ್ತೈದು ವರ್ಷಗಳಿಂದ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ವಿಗ್ರಹ ತಯಾರಿಸುತ್ತಾ ವಿಶೇಷ ಪ್ರಯೋಗಗಳಿಗೆ ಮಾದರಿಯಾಗಿದ್ದಾರೆ ಧಾರವಾಡದ ಕಲಾವಿದರಾದ ನಿರ್ಮಲಾ ಹಾಗೂ ಮಂಜುನಾಥ್ ಹಿರೇಮಠ್ ದಂಪತಿ. ಪ್ರದೇಶ ಸಮಾಚಾರಕ್ಕಾಗಿ ಮಂಜುನಾಥ್ ಹಿರೇಮಠ್ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಮಣ್ಣನ್ನ ಕಡಿಮೆ ಉಪಯೋಗಿಸಿ ಮಣ್ಣಿನ ಮೂರ್ತಿಗಳನ್ನ ಅತ್ಯಂತ ಹಗುರವಾಗಿ ತಯಾರಿಸೋದನ್ನ ರೂಢಿಸ್ಕೊಂಡ್ವಿ. ವಿಸರ್ಜನಾ ವೇಳೆಯಲ್ಲಿ ಈ ಕೆರೆ ಬಾವಿ ಹುಡುಕೊಂಡು ಹೋಗೋಕ್ಕಿಂತ ಆ ಜಲಮೂಲಗಳ ರಕ್ಷಣೆನೂ ಆಗ್ಬೇಕು ಮತ್ತು ಅವನ್ನ ಹುಡುಕಿಕೊಂಡು ಹೋಗೋ ತಾಪತ್ರಯನೂ ತಪ್ಪಿಸ್ಬೇಕು ಅನ್ನೋ ರೀತಿಯಿಂದ ಅವನ ಮನೆಯೊಳಗನ ಒಂದು ಸಣ್ಣ ಬಕೆಟ್ ಆಗ್ಲಿ, ಒಂದು ಡ್ರಮ್ ಆಗ್ಲಿ, ಅದರೊಳಗ ಗಣೇಶನ ಮೂರ್ತಿಯನ್ನ ಕರಗಿಸಿ ಆ ಮಣ್ಣನ್ನ ತೆಗೆದು ಗಿಡಗಳಿಗೆ ಹಾಕುವಂತ ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಧಾರವಾಡದೊಳಗ ಸುಭಾಷ್ ರೋಡ್ನ ಮಹಾರಾಜ ಅಂತಂದು ಆ ಗಣೇಶನ ಮೂರ್ತಿಯನ್ನ ಕಳೆದ ಎಂಟು ವರ್ಷಗಳಿಂದ ನಾವು ಪೆಂಡಾಲ್ ಮುಂದೆನೆ ವಿಸರ್ಜನೆ ಮಾಡೋದು. ಕೃತಕ ಬಾವಿಯನ್ನ ನಿರ್ಮಿಸಿರ್ತೈತಿ. ಒಂದು ಟ್ಯಾಂಕರ್ ನೀರಿನಲ್ಲಿ ಎಂಟು ಅಡಿ ಗಣೇಶ ಬರೀ ಇಪ್ಪತ್ತು ನಿಮಿಷದೊಳಗ ಸಂಪೂರ್ಣ ಕರಗಿ ಅದು ಮತ್ತೆ ವಾಪಸ್ ನಾವು ಪ್ರಕೃತಿಗೆ ಮಣ್ಣನ್ನ ಸೇರಿಸೋದ್ರೊಳಗ ಪರಿಸರ ಸ್ನೇಹಿ ವಿಸರ್ಜನಾ ಕ್ರಮವನ್ನ ಬಹಳಷ್ಟು ಜನ ನಿಂತ್ಕೊಂಡು ನೋಡ್ತಾರ ಸಾರ್ವಜನಿಕರು. ಮಾರ್ಕೆಟಿಗೆ ಬಂದಂತ ಜನರಿಗೆ ಪ್ರಸಾದ ರೂಪದಲ್ಲಿ ಆ ಮಣ್ಣನ್ನ ಒಂದು ಕವರ್ನೊಳಗೆ ಹಾಕಿ ಅದರೊಳಗೆ ಒಂದು ಕೃಷ್ಣ ತುಳಸಿ ಗಿಡವನ್ನ ಹಚ್ಚಿ ಹಬ್ಬಗಳ ಆಚರಣೆಗಳ ಜೊತೆಗೆ ಪರಿಸರವನ್ನ ಹೇಗೆ ಉಳಿಸಿಕೊಂಡು ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗೋ ಜವಾಬ್ದಾರಿ ನಮಗ ಬಹಳ ಐತಿ. ಪರಿಸರ ಸ್ನೇಹಿ ಗಣೇಶನನ್ನ, ಅದು ಮಣ್ಣಿನ ಗಣೇಶನನ್ನಷ್ಟೇ ಪೂಜೆ ಮಾಡಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಕೃಷ್ಣಾ ನದಿ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಭೂ ಸ್ವಾಧೀನ, ಪುನರ್ವಸತಿ, ಪುನರ್ ನಿರ್ಮಾಣ ಹಾಗೂ ಹೆಚ್ಚುವರಿ ಭೂ ಪರಿಹಾರ ಕೋರಿ ವಿವಿಧ ನ್ಯಾಯಾಲಯಗಳಲ್ಲಿ ಸಲ್ಲಿಕೆಯಾಗಿರುವ ಪ್ರಕರಣಗಳ ಕುರಿತು ಬೆಂಗಳೂರಿನಲ್ಲಿ ಹಿರಿಯ ಸಚಿವರುಗಳೊಂದಿಗೆ ಮಹತ್ವದ ಸಭೆ ನಡೆಯಿತು. ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಎಕ್ಸ್ ಮಾಧ್ಯಮದಲ್ಲಿ ಈ ವಿಷಯ ತಿಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಮೂರ್ನೂರ ಮೂವತ್ತಕ್ಕೂ ಅಧಿಕ ಸರ್ಕಾರಿ ಶಾಲೆ ಕಟ್ಟಡಗಳು ಮಳೆಯಿಂದ ಹಾನಿಗೀಡಾಗಿದ್ದು, ಖಾಸಗಿ ಸಹಭಾಗಿತ್ವದಲ್ಲಿ ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ನಿಧಿ ಯೋಜನೆ ಅಡಿ ಆ ಪೈಕಿ ನೂರು ಕಟ್ಟಡಗಳ ಪುನರ್ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಕೇಂದ್ರ ನವ ಹಾಗೂ ನವೀಕರಿಸಬಹುದಾದ ಇಂಧನಗಳ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯ ತಮ್ಮ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳೊಂದಿಗೆ ಅವರು ಸಭೆ ನಡೆಸಿದರು. ಕೇಂದ್ರ ವಿಪತ್ತು ನಿರ್ವಹಣಾ ನಿಧಿ ಹಾಗೂ ರಾಜ್ಯ ವಿಪತ್ತು ಪರಿಹಾರ ನಿಧಿ ಯೋಜನೆ ಅಡಿ ಸಮೀಕ್ಷೆ ಬಳಿಕ ಶೀಘ್ರ ಪರಿಹಾರ ಒದಗಿಸುವಂತೆ ಸಚಿವರು ಸೂಚಿಸಿದರು. ಹುಬ್ಬಳ್ಳಿ ಧಾರವಾಡ ಮಧ್ಯದ ಬೈಪಾಸ್ ಹೆದ್ದಾರಿ ಕಾಮಗಾರಿಯ ವೇಗವರ್ಧಿಸಲು ಸಚಿವರು ನಿರ್ದೇಶನ ನೀಡಿದರು. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ನಾಗಣ್ಣಗೌಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಕೋಟೆ ಬೀದಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕಿಟಕಿಯ ಸಜ್ಜಾ ಕುಸಿದು ಮೂವರು ವಿದ್ಯಾರ್ಥಿಗಳು ಗಾಯಗೊಂಡ ಪ್ರಕರಣದ ಹಿನ್ನೆಲೆ ಶಾಲೆಯ ಕಟ್ಟಡದ ಸುಸ್ಥಿತಿ ವರದಿ ನೀಡುವಂತೆ ಸೂಚಿಸಿದ್ದಾಗಿ ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿ ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ನಿರ್ದೇಶಿಸಿದರು. ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಿಮ್ಮ ಅನುಕೂಲಕರ ಸಮಯದಲ್ಲಿ ಆಕಾಶವಾಣಿ ಸುದ್ದಿಗಳನ್ನು ಆಲಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ Akashvani News Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮೆಲ್ಲ ಕೇಳುಗರು ನಮ್ಮ ಫೇಸ್ಬುಕ್ ಖಾತೆ Akashvani R N U Bengaluru hyphen Dharwad ಮತ್ತು ನಮ್ಮ ಟ್ವಿಟರ್ ಖಾತೆ at A I R news underscore Kannada ವನ್ನು ಅನುಸರಿಸಿ.
ಪ್ರಾದೇಶಿಕ ಸುದ್ದಿ ವಿಭಾಗ ಬೆಂಗಳೂರು ಹಾಗೂ ಧಾರವಾಡದ ಎಲ್ಲಾ ಸುದ್ದಿ ಸಂಚಿಕೆಗಳು ನಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಲಭ್ಯವಿರುತ್ತವೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ವಿಜಯಪುರ ಜಿಲ್ಲೆ ಇಂಡಿಯ ಸ್ವದೇಶಿ ತಳಿ ನಿಂಬೆಗೆ ಭೌಗೋಳಿಕ ಸೂಚ್ಯಂಕ ಗ್ಲೋಬಲ್ ಐಡೆಂಟಿಫಿಕೇಷನ್ ಟ್ಯಾಗ್ ಮಾನ್ಯತೆ ದೊರೆತಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪ್ರವೇಶಿಸಲು ಇಂಡಿ ಲೆಮನ್ ಸಜ್ಜಾಗಿದ್ದು, ನಮ್ಮ ರೈತರ ಆದಾಯವನ್ನು ಹೆಚ್ಚಿಸುವುದಷ್ಟೇ ಅಲ್ಲದೆ ರಫ್ತು ಉದ್ಯಮಕ್ಕೆ ಹೊಸ ಬಾಗಿಲು ತೆರೆದಿದೆ ಎಂದು ಕೇಂದ್ರ ನಾಗರಿಕ ಪೂರೈಕೆ ಹಾಗೂ ಆಹಾರ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಎಕ್ಸ್ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ದೇಸಿ ತಳಿಯಾದ ಕಾಗ್ಜಿ ನಿಂಬೆ ಕೃಷಿಯಲ್ಲಿ ಗಣನೀಯ ಸಾಧನೆ ಮಾಡಿದ ಆತ್ಮ ಯೋಜನೆ ಫಲಾನುಭವಿ ಹಾಗೂ ರಾಜ್ಯ ಸಲಹಾ ಸಮಿತಿ ಸಲಹೆಗಾರ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ತಾಂಬಾ ಗ್ರಾಮದ ಬೀರಪ್ಪ ಚನ್ನಪ್ಪ ವಗ್ಗಿ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನಿಂಬಿಯೊಳಗ ಸೂಕ್ಷ್ಮವಾದ ನಿಂಬಿ ತಯಾರು ಮಾಡಿದೀನಿ ನಾನು. ಆಗಿನ ಮಾನದೊಳಗ ಒಂದೇ ಗಿಡದ ನಿಂಬಿಕಾಯಿ ತಂದು ಅದ್ರದ್ದು ಬೀಜ ಮಾಡಿ ನಾನು ಅಗಿ ತಯಾರು ಮಾಡಿ ಆ ಅಗಿ ನಮ್ಮ ತೋಟದೊಳಗ ಹಚ್ಚಿ ನಾನು ನಿಂಬೆ ಗಿಡ ಹಚ್ಚಿದೀನಿ. ನೂರ್ ನಿಂಬೆ ಗಿಡದಲ್ಲೇ ಏನ್ ಕಾಯಿ ಬರ್ತದ ಅದ್ರಲ್ಲೇ ನಾವು ನರ್ಸರಿ ಅಂತ ಏನು ಮಾಡಿಲ್ಲ. ನಾನು ನಮ್ಮ ತೋಟದೊಳಗೆ ಮಡಿ ಮಾಡಿ ಬೆಡ್ ಮೇಲೆ ಅಗಿ ತಯಾರು ಮಾಡ್ತೀನಿ. ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ನಮ್ಮಲ್ಲಿ ಅಗಿ ಒಯ್ತಾರೆ ಎಲ್ಲಾ ಜನ. ಮತ್ತ ಒಳ್ಳೆ ಗುಣಮಟ್ಟದ ಅಗಿ ತಯಾರು ಮಾಡ್ತೀನಿ. ಹದಿನಾಲ್ಕು ಎಕರೆ ಇವತ್ತು ನಿಂಬಿ ತೋಟ ಐತಿ ನಮ್ದು. ನಿಂಬಿ ತೋಟದಿಂದ ನಮ್ಗೆ ಅನುಕೂಲ ಆಗೈತಿ, ಮತ್ತ ದುಡಿ ಮಂದಿ ಕೆಲಸನೂ ಆಗೈತಿ. ಈ ಒಕ್ಕಲ್ತನದೊಳಗ ನಿಂಬಿ ಬಿಟ್ರೆ ಯಾವ ಬೆಳೆಯೊಳಗೂ ಲಾಭ ಇಲ್ಲ. ಇದು ಒರಿಜಿನಲ್ ಐತಿ. ಸತತ ಹನ್ನೆರಡು ತಿಂಗಳ ಕಾಯಿ ಬರ್ತಾವ್ರಿ. ನಾನು ನಿಂಬಿ ಸಸಿ ಮಾಡುವುದಂದ್ರ ಕಾಗಜಿ ನಿಂಬಿ ಮಾತ್ರ ಮಾಡ್ತೀನಿ ರೀ. ನೋಡ್ಲಕ್ ಮಾತ್ರ ಎಲ್ಲಾ ಐತಿ. ಕಾಗಜಿ ನಿಂಬೆ ಐತಿ, ಬಾಲಾಜಿ ನಿಂಬೆ ಐತಿ, ಶಾಹಿ ಶರ್ಬತ್ತಿ ನಿಂಬೆ ಐತಿ, ರಕ್ತ ನಿಂಬೆ ಅದ, ಸೂಜಿ ನಿಂಬೆ ಅದ, ಗಜ ನಿಂಬೆ ಅದ, ಕಂಚಿಕಾಯಿ ಅದ, ಬದ್ನಿಕಾಯಿ ಅದ, ಹದಿನಾರು ಜಾತಿ ನಿಂಬೆ ಗಿಡ ಅದಾವ. ಆದ್ರ ಅವು ಲಾಭದಾಯಕ ಅಲ್ಲ ಅಂತೇಳಿ ಅವ್ ನೋಡ್ಲಕ್ ಇಟ್ಟಿವು.
ಕಟಗೇರಿ ದಾಸರು ಎಂದೇ ಪ್ರಸಿದ್ಧರಾಗಿದ್ದ ಪಂಡಿತ್ ಅನಂತಾಚಾರ್ಯ ಬಾಳಾಚಾರ್ಯ ಕಟಗೇರಿ ದಾಸರು ವಿಜಯಪುರದ ತಮ್ಮ ಅಣ್ಣನ ಮನೆಯಲ್ಲಿ ಅಲ್ಪಕಾಲಿಕ ಅಸೌಖ್ಯದಿಂದ ಬಳಲಿ ನಿನ್ನೆ ಸಂಜೆ ನಿಧನರಾದರು. ಅವರಿಗೆ ತೊಂಬತ್ತಾರು ವರ್ಷ ವಯಸ್ಸಾಗಿತ್ತು. ದಾಸ ಸಾಹಿತ್ಯ ಹಾಗೂ ಸಂಗೀತದ ಹೆಸರಾಂತ ಗಾಯಕ, ಪರಿಚಾರಕರಾಗಿ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಅನೇಕ ಪುರಸ್ಕಾರಗಳಿಗೆ ಭಾಜನರಾಗಿದ್ದ ಕಟಗೇರಿ ದಾಸರು ಧಾರವಾಡದಲ್ಲಿ ನೂರಾರು ವಿದ್ಯಾರ್ಥಿಗಳ ಮನೆ ಮನೆಗೆ ತೆರಳಿ ದಾಸರ ಪದಗಳನ್ನು ಕಲಿಸಿದ ವಿದ್ವಾಂಸರು. ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ನಿನ್ನೆ ರಾತ್ರಿ ವಿಜಯಪುರದಲ್ಲಿ ಜರುಗಿತು ಎಂದು ಕುಟುಂಬ ವರ್ಗ ತಿಳಿಸಿದೆ. ದಾಸರ ಶಿಷ್ಯೆ ವಿದುಷಿ ಸಂಗೀತಾ ಕಟ್ಟಿ ಕುಲಕರ್ಣಿ ಸೇರಿದಂತೆ ಸಂಗೀತ ಲೋಕದ ಗಣ್ಯರು ಕಟಗೇರಿ ದಾಸರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ. ಪ್ರತಿ ಒಂದು ಗೋಲಿಗೆ ಒಂದು ಸಸಿ ನೆಡುವ ಮಾದರಿ ನಡೆಯೊಂದಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಲ್ಲಿ ಚೇನಂಡ ಕುಟುಂಬದ ಸಾರಥ್ಯದಲ್ಲಿ ಇಪ್ಪತ್ತಾರನೇ ಕೊಡವ ಕೌಟುಂಬಿಕ ಹಾಕಿ ಉತ್ಸವ ನಾಪೋಕ್ಲುವಿನಲ್ಲಿ ನಡೆಯಲಿದೆ. ಚೇನಂಡ ಹಾಕಿ ಉತ್ಸವದ ಕಾರ್ಯದರ್ಶಿ ಚೇನಂಡ ಮಧು ಮಾದಯ್ಯ ಮಡಿಕೇರಿಯಲ್ಲಿ ಈ ವಿಷಯ ತಿಳಿಸಿದರು. ಹಾಕಿ ಉತ್ಸವದ ಹಿನ್ನೆಲೆಯಲ್ಲಿ ಮುಂದಿನ ಹದಿನೈದು ದಿನಗಳಲ್ಲಿ ಕೊಡಗಿನಾದ್ಯಂತ ಎರಡೂವರೆ ಸಾವಿರ ಸಸಿಗಳನ್ನು ಚೇನಂಡ ಕುಟುಂಬ ನೆಡಲಿದೆ ಎಂದರು.
ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ನಾಳೆಯಿಂದ ಮೂರು ದಿನಗಳ ಕಾಲ ರಾಯಚೂರಿಗೆ ಭೇಟಿ ನೀಡಿ ವಿವಿಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ರಾಯಚೂರು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಸತೀಶ್ ಚಿಟಗುಬ್ಬಿ ತಿಳಿಸಿದ್ದಾರೆ. ರಾಜ್ಯದ ವಿವಿಧೆಡೆ ಮಳೆ ಪುನಶ್ಚೇತನಗೊಂಡಿದೆ. ಆಗಸ್ಟ್ ಮೂವತ್ತರವರೆಗೆ ರಾಜ್ಯದ ಕರಾವಳಿ ಹಾಗೂ ಮಲೆನಾಡು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ನಿರೀಕ್ಷೆಯಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾಡಿನಾದ್ಯಂತ ಇಂದು ಗೌರಿ ಗಣೇಶ ಹಬ್ಬದ ಸಂಭ್ರಮ, ಗಣ್ಯರ ಶುಭಾಶಯ. ಧಾರವಾಡ ಜಿಲ್ಲೆಯ ನೂರು ಸರ್ಕಾರಿ ಶಾಲೆ ಕಟ್ಟಡಗಳ ಪುನರ್ನಿರ್ಮಾಣಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕ್ರಮ. ವಿಜಯಪುರ ಜಿಲ್ಲೆ ಇಂಡಿಯ ಸ್ವದೇಶಿ ತಳಿ ನಿಂಬೆಗೆ ಭೌಗೋಳಿಕ ಸೂಚ್ಯಂಕ ಮಾನ್ಯತೆ. ಕಟಗೇರಿ ದಾಸರು ಎಂದೇ ಪ್ರಸಿದ್ಧರಾಗಿದ್ದ ಪಂಡಿತ್ ಅನಂತಾಚಾರ್ಯ ಕಟಗೇರಿ ವಿಜಯಪುರದಲ್ಲಿ ನಿಧನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.